ಧ್ಯಾನ ತರಗತಿಗಳನ್ನು ನಡೆಸಬೇಕು ಎಂಬುದಾಗಿ ಅನೇಕರು ಕೇಳಿಕೊಳ್ತಾ ಇದ್ದಾರೆ. ಧ್ಯಾನದ ಮಹತ್ವ ಏನು ಇನ್ನೊಮ್ಮೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಧ್ಯಾನ ಎಂಬುದಾಗಿ ಹೇಳಿದರೆ ನಮ್ಮ ಉಳಿದ ಎಲ್ಲ ಚಟುವಟಿಕೆಗಳನ್ನು ಸ್ವಲ್ಪ ದೂರ ಇಟ್ಟು ನಿರುಮ್ಮಳವಾಗಿ, ಸಮಾಧಾನವಾಗಿ, ಶಾಂತವಾಗಿ, ಏಕಾಂತವಾಗಿ, ನಿಶ್ಶಬ್ದದಲ್ಲಿ ಕುಳಿತುಕೊಳ್ಳೋದು. ಧ್ಯಾನವನ್ನು ಯಾವಾಗ ಮಾಡಬೇಕು? ಪ್ರಾತಃ ಕಾಲ, ಸಂಜೆಯ ವೇಳೆ, ನಿಶ್ಶಬ್ದದಲ್ಲಿ, ಅಥವಾ ಮಧ್ಯರಾತ್ರಿಯಲ್ಲಿ, ಅಥವಾ ಬೆಳಗಿನ ಜಾವದಲ್ಲಿ, ಅಥವಾ ಸೂರ್ಯೋದಯದ ಪೂರ್ವದಲ್ಲಿ, ಸೂರ್ಯೋದಯದ ಸಂದರ್ಭದಲ್ಲಿ, ಸೂರ್ಯಾಸ್ತದ ಸಂದರ್ಭದಲ್ಲಿ, ಹೀಗೆ ಧ್ಯಾನವನ್ನು ಎಲ್ಲಿ ನಿಶ್ಶಬ್ದ ಇದೆ, ಎಲ್ಲಿ ಏಕಾಂತ ಇದೆ, ಎಲ್ಲಿ ಸುಂದರವಾದ ಪರಿಸರ ಇದೆ, ಅಲ್ಲಿ ಧ್ಯಾನವನ್ನು ಮಾಡಿದರೆ ನಮಗೆ ಧ್ಯಾನದ ಪ್ರಯೋಜನಗಳು ಸಿಗ್ತವೆ. ಈ ಧ್ಯಾನವನ್ನು ಏಕಾಂತದಲ್ಲಿ ಒಂದು ಕೋಣೆಯಲ್ಲಾದರೂ ಮಾಡ್ಬೋದು. ಪ್ರಕೃತಿಯಲ್ಲಿ ಉದ್ಯಾನವನ, ಬೆಟ್ಟ, ಗುಡ್ಡ, ಕಾಡು, ಹೊಳೆ, ಸಮುದ್ರ, ಹೀಗೆ ಕೆರೆ, ಕಾಲುವೆ, ಹೊಲ, ಗದ್ದೆ, ತೋಟ, ಹೀಗೆ ಎಲ್ಲೆಲ್ಲಿ ಏಕಾಂತ ಸಿಗ್ತದೆ, ಎಲ್ಲೆಲ್ಲಿ ನಿಶ್ಶಬ್ದ ಸಿಗ್ತದೆ, ಎಲ್ಲೆಲ್ಲಿ ಧ್ಯಾನ ಮಾಡಲಿಕ್ಕೆ ಅನುಕೂಲ ಇದೆ, ಅಲ್ಲಿ ಧ್ಯಾನವನ್ನು ಮಾಡಬಹುದು. ಈಗ ಧ್ಯಾನಕ್ಕೆ ಕುಳಿತಂಥ ಕಾಲದಲ್ಲಿ ಈಗ ಹೊರಗಡೆ ಉದ್ಯಾನವನದಲ್ಲೋ, ಬೆಟ್ಟ ಗುಡ್ಡ, ಕಾಡಾರಣ್ಯ, ನದಿ ದಂಡೆ, ಕೆರೆ, ಕಾಲುವೆ, ಬಂಡೆ ಇತ್ಯಾದಿಯಲ್ಲಿ ಕುಳಿತಂಥ ಕಾಲದೊಳಗೆ ನಮಗೆ ಯಾವುದೇ ಕ್ರಿಮಿಕೀಟಗಳು ಕಚ್ಚಬಾರ್ದು. ಇರುವೆಗಳು, ಗೊದ್ದಗಳು, ಕಟ್ಟಿರುವೆಗಳು, ಸೊಳ್ಳೆಗಳು, ನೊಣಗಳು, ಮತ್ತೊಂದು ಹೀಗೆ ಏನೇನೋ ಕೀಟಗಳ ಬಾಧೆ ಇರಬಾರ್ದು. ನಮ್ಮ ಶರೀರಕ್ಕೆ ಯಾವುದೇ ಆತಂಕ ಇರಬಾರ್ದು. ನಿರ್ಮಲವಾಗಿ ನಮ್ಮ ಶರೀರ ಕೂತುಕೊಳ್ಳೋದಕ್ಕೆ ಆವರಣ ಅನುಕೂಲಕರವಾಗಿರಬಾರ್ದು, ಇರಬೇಕು. ಅತಿಯಾದ ಬಿಸಿಲಿರಬಾರ್ದು, ಅತಿಯಾದ ಬಿರುಗಾಳಿಯೂ ಇರಬಾರ್ದು, ತಣ್ಣನೆಯ ಗಾಳಿ ಇರಬೇಕು. ಅಂಥ ಸಂದರ್ಭದಲ್ಲಿ ಧ್ಯಾನಕ್ಕೆ ಕುಳಿತುಕೊಂಡ್ರೆ ನಮಗೆ ಪ್ರಯೋಜನಗಳು ಸಿಗ್ತದೆ. ಇದುವರೆಗೆ ಧ್ಯಾನಕ್ಕೆ ಕುಳಿತುಕೊಳ್ಳುವ ಕಾಲಕ್ಕೆ ನಮ್ಮ ಪರಿಸರ ಹೇಗಿರಬೇಕು ಎನ್ನುವುದನ್ನು ತಿಳಿಸಿದ್ವು. ನಾವೆಲ್ಲರೂ ಕೂಡ ಪರಿಸರದ ಕೂಸುಗಳು.
ಪರಿಸರ ಹೇಗೆ ನಮ್ಮನ್ನು ರೂಪಿಸುತ್ತದೆ ಆ ರೀತಿಯಲ್ಲಿ ನಾವು ನಿರ್ಮಾಣ ಆಗ್ತೇವೆ. ನಮ್ಮ ವ್ಯಕ್ತಿತ್ವ ಹೇಗೆ ಅರಳುತ್ತದೆ ಎಂಬುದಾಗಿ ಹೇಳಿದರೆ ಪರಿಸರದಂತೆ ನಾವು ಇರ್ತೇವೆ. ಪರಿಸರ ನಮಗೆ ಕೊಡ್ತದೆ. ಈಗ ನೋಡಿ, ಕೋಗಿಲೆ ಕೂಗ್ತಾ ಇರೋದನ್ನು ನೀವು ಕೇಳಿಸ್ಕೊಳ್ತಾ ಇದ್ದೀರಿ. ಆ ಕೋಗಿಲೆ ಯಾಕೆ ಕೂಗ್ತದೆ ಎಂಬುದಾಗಿ ಹೇಳಿದರೆ, ಮಾವಿನ ಚಿಗುರು, ಮಾವಿನ ತಳಿಲು, ಹಸಿರು ಮತ್ತು ಮಾವಿನ ಹಣ್ಣು, ಮಾವಿನಕಾಯಿ ಇವುಗಳೆಲ್ಲವನ್ನು ಅದು ಬಿಟ್ಟಿರ್ತದೆ. ಬಿಟ್ಟಂಥ ಕಾಲದೊಳಗೆ ಆ ಮಾವಿನ ಹಣ್ಣನ್ನು, ಆ ಮಾವಿನಕಾಯನ್ನು, ಮಾವಿನ ಚಿಗುರನ್ನು ಅದು ತಿಂತದೆ. ಅಂದ್ರೇನು, ಈ ಕೋಗಿಲೆಗೆ ಆ ಕೂಗುವ ಹಂಬಲ ಮತ್ತು ಅದರ ಧ್ವನಿಗೆ ಆ ಸೌಂದರ್ಯ ಯಾಕೆ ಸಿಗ್ತದೆ ಎಂಬುದಾಗಿ ಹೇಳಿದರೆ, ಒಂದು ಪರಿಸರದಿಂದ, ಇನ್ನೊಂದು ಆ ಮಾವಿನ ಈಚು, ಕಾಯಿ, ಹಣ್ಣು, ಚಿಗುರು, ಹೂವು ಇವುಗಳನ್ನು ಅದು ಸ್ವೀಕಾರ ಮಾಡುತ್ತೆ. ಇದರಿಂದ ಅದರ ಶರೀರಕ್ಕೆ ಒಳ್ಳೆಯ ಆರೋಗ್ಯ ಬರ್ತದೆ. ಆದ ಕಾರಣವಾಗಿ ಕೋಗಿಲೆ ಕುಹೂ ಕುಹೂ ಕೂಗ್ತದೆ. ಹೀಗೆ ಒಂದು ಕೋಗಿಲೆ ತಾನು ಕೂಗುವುದಕ್ಕೆ ಒಂದು ಪರಿಸರ ಆವರಣ ಹೇಗೆ ಕಾರಣ ಆಗಿರುತ್ತದೆಯೋ ಹಾಗೆ ನಾವು ಧ್ಯಾನ ಮಾಡಬೇಕಾದ್ರೆ ನೋಡಿ ಹೇಗೆ ಕೂಗ್ತಾ ಇದೆ, ಕೇಳಿಸ್ತಾ ಇದೆಯಲ್ಲ. ನಾವು ಧ್ಯಾನ ಮಾಡಬೇಕಾದ್ರೆ ನಾವು ಕುಳಿತುಕೊಳ್ಳುವ ಆವರಣ ನಿಶ್ಶಬ್ದ, ಏಕಾಂತ, ಸಮಾಧಾನ, ತಂಗಾಳಿ ಇದ್ದಾಗ ಯಾವುದೇ ಆತಂಕವಿಲ್ಲದೆ ಧ್ಯಾನ ನಡೀತದೆ. ಮೊದಲು ನಮ್ಮ ಶರೀರಕ್ಕೆ ಯಾವುದೇ ಆತಂಕ ಇರಬಾರ್ದು, ಮೊದಲನೇದು. ಎರಡನೇದು, ನಮ್ಮ ಪಂಚ ಜ್ಞಾನೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಕಿವಿಗೆ ಮೇಲಿಂದ ಮೇಲೆ ಶಬ್ದಗಳು ಬಂದು ಬೀಳ್ತಾ ಇರ್ಬೋದು, ಬರಬಾರ್ದು. ಆ ಶಬ್ದಗಳು ಅಪ್ಪಳಿಸಿದರೆ ಧ್ಯಾನ ಆಗಲ್ಲ. ಯಾವುದೇ ಶಬ್ದಗಳು ಇರಬಾರ್ದು, ನಿಶ್ಶಬ್ದ ಇರಬೇಕು. ಅಂದ್ರೇನು, ನಮ್ಮ ಪಂಚ ಜ್ಞಾನೇಂದ್ರಿಯಗಳು ಹೊರಗಿನ ಈ ಎಲ್ಲ ವಿಷಯಗಳನ್ನು ಸ್ವೀಕಾರ ಮಾಡ್ತವೆ. ಆದ ಕಾರಣ ನಮ್ಮ ಪಂಚೇಂದ್ರಿಯಗಳಿಗೂ ಕೂಡ ನಾವು ಧ್ಯಾನಕ್ಕೆ ಕುಳಿತುಕೊಳ್ಳುವ ಆವರಣ ನಿಶ್ಶಬ್ದ, ಏಕಾಂತ, ಅನುಕೂಲಕರವಾಗಿ ಇರಬೇಕು. ದೇಹಕ್ಕೆ ಅನುಕೂಲಕರವಾಗಿರಬೇಕು, ಪಂಚ ಜ್ಞಾನೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳಿಗೆ ಅನುಕೂಲಕರವಾಗಿರಬೇಕು. ಅದೇ ರೀತಿ ಅಂತರಿಂದ್ರಿಯಗಳು, ಮನಸ್ಸು, ಚಿತ್ತ, ಬುದ್ಧಿ, ಅಹಂಕಾರ, ಅಹಂಕಾರ ಎಂಬುದಾಗಿ ಹೇಳಿದರೆ ಇಂಡಿವಿಜುವಲ್ ಕಾನ್ಷಿಯಸ್ನೆಸ್, ಸೆಲ್ಫ್ ಕಾನ್ಷಿಯಸ್ನೆಸ್. ಇದು ಕೂಡ ಈ ಅಂತರಿಂದ್ರಿಯಗಳಿಗೂ ಕೂಡ ನಾವು ಧ್ಯಾನಕ್ಕೆ ಕುಳಿತುಕೊಳ್ಳುವ ಆವರಣ ತುಂಬ ಸಮಾಧಾನಕರವಾಗಿ, ಆಹ್ಲಾದಕರವಾಗಿ, ಪ್ರಫುಲ್ಲವಾಗಿ ಇರಬೇಕು. ಆಗ ಧ್ಯಾನ ನಿರಾತಂಕವಾಗಿ ನಡೀತದೆ. ಮತ್ತು ನಾವು ಕುಳಿತುಕೊಳ್ಳುವ ಸ್ಥಳ ಏನನ್ನಾದರೂ ಹಾಸ್ಕೊಂಡು ಕೂತ್ಕೋಬೇಕು, ನೆಲದ ಮೇಲೆ ಕೂತ್ಕೋಬಾರ್ದು. ನೆಲದ ಮೇಲೆ ಕುಳಿತುಕೊಳ್ಳುವಾಗ ಒಂದು ನಮಗೆ ಅನುಕೂಲವಾಗ್ತಕ್ಕಂಥ ಒಂದು ಜಮ್ಕನ, ಮತ್ತೊಂದು ದಿಪ್ಪನೆದು ಮೆತ್ತನೆದು ಹಾಸ್ಕೊಂಡು ಬೆಡ್ಶೀಟನ್ನು ಫೋಲ್ಡ್ ಮಾಡಿ, ಅಥವಾ ಉಲ್ಲಂದು ಅಥವಾ ಮತ್ತೊಂದು ಏನಾದರೂ ನೆಲದ ಈ ಭೂಮಿ ಏನಿದೆಯಲ್ಲ, ಸೆಂಟರ್ ಆಫ್ ಗ್ರಾವಿಟಿ, ಅದು ಧ್ಯಾನಕ್ಕೆ ಕುಳಿತುಕೊಂಡಾಗ ನಮ್ಮಲ್ಲಿ ಒಂದು ಶಕ್ತಿ ಉತ್ಪತ್ತಿಯಾಗುತ್ತೆ. ಅದನ್ನು ಭೂಮಿ ಸೆಂಟರ್ ಆಫ್ ಗ್ರಾವಿಟಿಯಿಂದ ಹೀರ್ಕೋಬಾರ್ದು. ಅದಕ್ಕಾಗಿ ಒಂದು ಬ್ಯಾಡ್ ಕಂಡಕ್ಟರನ್ನು ಹಾಸ್ಕೊಂಡು ಅದರ ಮೇಲೆ ಕೂತ್ಕೋಬೇಕು. ಯಾರಿಗೆ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ ಅವ್ರು ಕುರ್ಚಿ ಮೇಲೆ ಕೂತ್ಕೋಬೋದು, ಮಂಚದ ಮೇಲೆ ಕೂತ್ಕೋಬೋದು, ಸೋಫಾ ಮೇಲೆ ಕೂತ್ಕೋಬೋದು. ಹೀಗೆ ಮೊದಲು ನೀವು ಅನುಕೂಲಕರವಾಗಿ ಕೂತ್ಕೋಬೇಕು. ಕೂತ್ಕೊಂಡಂಥ ಸಂದರ್ಭದಲ್ಲಿ ಎಡಗೈಯ ಮೇಲೆ ಬಲಗೈಯನ್ನು ಇಡಬೇಕು. ಅಂಗೈ, ಎಡ ಅಂಗೈ ಮೇಲೆ ಬಲ ಅಂಗೈಯನ್ನು ಇಡಬೇಕು. ಎಡ ಹೆಬ್ಬೆರಳು ಬಲ ಹೆಬ್ಬೆರಳು ಒಂದೊಂದೊಂದು ಸ್ಪರ್ಶ ಮಾಡಬೇಕು. ಹಾಗೆ ಕೂತ್ಕೊಳ್ಳುವಾಗ ಸುಖಾಸನದಲ್ಲಿ ಕೂತ್ಕೊಳ್ಳಿ, ಪದ್ಮಾಸನದಲ್ಲಿ ಕೂತ್ಕೊಳ್ಳಿ, ವೀರಾಸನದಲ್ಲಿ ಕೂತ್ಕೊಳ್ಳಿ, ಸ್ವಸ್ತಿಕಾಸನದಲ್ಲಿ ಕೂತ್ಕೊಳ್ಳಿ, ಸಿದ್ಧಾಸನದಲ್ಲಿ ಕೂತ್ಕೊಳ್ಳಿ, ಪರಮೇಶ್ವರಾಸನದಲ್ಲಿ ಕೂತ್ಕೊಳ್ಳಿ, ಶಾಂಭವಿ ಆಸನದಲ್ಲಿ ಕೂತ್ಕೊಳ್ಳಿ. ಯಾವ ರೀತಿಯ ಆಸನ ಆದರೂ ಸರಿ, ಒಟ್ಟು ನಿಮಗೆ ಕೂತ್ಕೊಳ್ಳೋಕ್ಕೆ ಅನುಕೂಲಕರವಾಗಿರಬೇಕು. ಈಗ ಕೂತ್ಕೊಳ್ಳುವಾಗ ನೀವೊಂದು ನಿರ್ಧಾರ ಮಾಡಬೇಕು. ನಾನು 5 ನಿಮಿಷ ಧ್ಯಾನ ಮಾಡ್ತೇನೆ, 10 ನಿಮಿಷ ಧ್ಯಾನ ಮಾಡ್ತೇನೆ, ಅರ್ಧ ಗಂಟೆ ಧ್ಯಾನ ಮಾಡ್ತೇನೆ, 1 ಗಂಟೆ ಧ್ಯಾನ ಮಾಡ್ತೇನೆ. ಹೀಗೆ ನಿಮಗೆ ನೀವು ನಿಗದಿ ಮಾಡ್ಕೋಬೇಕು. ನಿಗದಿ ಮಾಡಿಕೊಂಡು ಆ ವೇಳೆಯಲ್ಲಿ ಕೂತ್ಕೊಂಡಂಥ ಕಾಲದಲ್ಲಿ ಕಣ್ಣನ್ನು ಮುಚ್ಚಬೇಕು. ಕಣ್ಣನ್ನು ಮುಚ್ಚಿದ ಮೇಲೆ ನಿಮ್ಮ ಈ ಮನಸ್ಸನ್ನು ಎಲ್ಲಿಡಬೇಕಪ್ಪ? ನಾನು ಒಂದು ವಿಭೂತಿ ಬೊಟ್ಟಿದ್ದೀನಲ್ಲ, ಇದನ್ನು ಆಜ್ಞಾಚಕ್ರ ಅಂತಾರೆ. ಇಲ್ಲಾದರೂ ಇಡಿ, ಅಥವಾ ನೀವು ಉಸಿರು ಒಳಗೆ ತಗೊಳ್ಳೋದು ಬಿಡೋದು ಮಾಡ್ತಿರಲ್ಲ, ಇಲ್ಲಾದರೂ ಇಡಿ. ಇಲ್ಲಿ ಇಟ್ಟು ನೀವು ಧ್ಯಾನವನ್ನು ಆರಂಭಿಸಬೇಕು. ಧ್ಯಾನವನ್ನು ಆರಂಭಿಸೋದು ಅಂದ್ರೇನು? ಯಾವ ವಿಚಾರಗಳನ್ನು ಹತ್ತಿರ ಬರೋಕ್ಕೆ ಬಿಡಬಾರ್ದು. ನಾನು ಧ್ಯಾನಕ್ಕೆ ಕೂಳ್ತಿದ್ದೇನೆ, ನಾನು ಧ್ಯಾನವನ್ನು ಮಾಡ್ತಾ ಇದ್ದೇನೆ, ನಾನು ಧ್ಯಾನದಲ್ಲಿ ತನ್ಮಯನಾಗಿದ್ದೇನೆ. ಆ ವಿಚಾರ ಮಾಡೋದಾಗಲಿ ಮತ್ತೊಂದಾಗಲಿ ಏನು ಇರ್ಕೂಡ್ದು. ಇದು ಹೆಂಗಪ್ಪ ಅಂತೇಳಿದರೆ, ಸಕ್ಕರೆಯನ್ನು ಹಾಲಿನಲ್ಲಿ ಹಾಕಿದರೆ ಅಥವಾ ನೀರಿನಲ್ಲಿ ಹಾಕಿದರೆ ಹೇಗೆ ಆ ಸಕ್ಕರೆ ಹಾಲು ಅಥವಾ ನೀರಿನಲ್ಲಿ ಕರಗಿ ಬಿಡುತ್ತದೆಯೋ ಹಾಗೆ ನಮ್ಮ ಮನಸ್ಸು ಈ ಧ್ಯಾನ ಎನ್ನುವ ಹಾಲಿನಲ್ಲಿ ಕರಗಿ ಬಿಡಬೇಕು. ಆ ರೀತಿ ನಾವು ಧ್ಯಾನವನ್ನು ಮಾಡಬೇಕು. ಈ ರೀತಿ ಧ್ಯಾನವನ್ನು ಮಾಡೋದ್ರಿಂದ ನಮಗೆ ಏನೇನು ಪ್ರಯೋಜನಗಳು ಸಿಗುತ್ತವೆ ಎನ್ನುವುದನ್ನು ಇನ್ನೊಂದು ಸಂಚಿಕೆಯಲ್ಲಿ ನಾವು ಮುಂದುವರಿಸ್ತೇವೆ. ಮೊದಲು ನಾವು ಹೇಳಿದ ಹಾಗೆ ನೀವು ಮೊದಲು ಧ್ಯಾನ ಮಾಡಿ 5 ನಿಮಿಷ, 10 ನಿಮಿಷ, 15 ನಿಮಿಷ, ಅರ್ಧ ಗಂಟೆ, 1 ಗಂಟೆ ಅಥವಾ ಒಂದು ದಿವಸ, 2 ದಿವಸ ಅದರ ಅನುಭವವನ್ನು ನಮಗೆ ನಾವೇನು ಈಗ ವಿಡಿಯೋ ಮಾಡಿದ್ದೇವಲ್ಲ ಅಲ್ಲಿ ನೀವು ಕಾಮೆಂಟ್ ಮಾಡಿ. ಗುರುಗಳೇ, ನಾವು 5 ನಿಮಿಷ ಧ್ಯಾನ ಮಾಡಿದ್ವು, 10 ನಿಮಿಷ ಧ್ಯಾನ ಮಾಡಿದ್ವು, ನಮಗೆ ಹಿಂಗೆ ಈ ರೀತಿ ಅನುಭವಗಳಾಯಿತು, ನಮಗೆ ಈ ರೀತಿ ಆಯಿತು ಅನ್ನೋದನ್ನು ನಮ್ಮ ಈ ವಿಡಿಯೋಗಳಲ್ಲಿ ಇದನ್ನು ವಿಡಿಯೋವನ್ನು ಇನ್ನೊಮ್ಮೆ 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 ನೋಡಿ, ನೋಡಿದ ಮೇಲೆ ಅದರೊಳಗೆ ನೀವು ಆ ಕಾಮೆಂಟ್ ಅಂತ ಇರ್ತದೆ, ಅಲ್ಲಿ ಕಾಮೆಂಟ್ ಮಾಡೋದನ್ನು ಮಾಡಿದರೆ ನಿಮ್ಗೆ ಏನು ಬೇಕು ಅಂತ ತಿಳಿಸಿದರೆ ನಾವು ಮುಂದಿನ ಸಂಚಿಕೆಯಲ್ಲಿ ಧ್ಯಾನ ಎನ್ನುವ ವಿಚಾರವನ್ನು ನಿಮಗೆ ತಿಳಿಸಿಕೊಡ್ತೇವೆ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.